Garuda Express, an international courier service.
ನೀವು ಗುರಿ ಬೆನ್ನತ್ತಿ ಹೊರಟ್ರೆ ನಿಮ್ಗೆ ಹಲವಾರು ತೊಡಕುಗಳು ಎದುರಾಗುತ್ತವೆ, ಬಂಧು ಮಿತ್ರರೇ ವಿರೋಧಿಗಳಾಗುತ್ತಾರೆ. ಆದ್ರೆ ಇವುಗಳನ್ನ ಮೆಟ್ಟಿ ನಿಂತ್ರೆ ನೀವು ಯಶಸ್ವಿಯಾಗುತ್ತೀರಾ. ಇದಕ್ಕೆ ಸ್ಪಷ್ಟ ನಿದರ್ಶನ ಅಂದ್ರೆ ಉದ್ಯಮಿ ರತ್ನ ವಿಜಯ್ sankeshwar ಅವರು. ಇವರು ಹದಿನಾರನೇ ವಯಸ್ಸಿನಲ್ಲಿ ಪ್ರಿಂಟಿಂಗ್ ಪ್ರೆಸ್ ನೋಡ್ಕೊಳ್ತಾ ಇದ್ದ ವಿಜಯ್ ಇಪ್ಪತ್ತಾರನೇ ವಯಸ್ಸಿನಲ್ಲಿ ಲಾರಿ ಬಿಸ್ನೆಸ್ ಮಾಡೋದಕ್ಕೆ ಮುಂದಾದ್ರಂತೆ. ಈ ಚಿಕ್ಕ ವಯಸ್ಸಿನ ಮಗನ ನಿರ್ಧಾರಕ್ಕೆ ಅವರ ತಂದೆಯವರೇ ವಿರೋಧಿಯಾದ್ರಂತೆ. ಅನುಭವವಿಲ್ಲದೆ ಮಗ ಈ ಉದ್ಯಮ ಮಾಡಲು ಸಾಧ್ಯವಿಲ್ಲ ಎಂದು ಅವರು ತುಂಬಾ ಚಿಂತಿಸಿದ್ರಂತೆ. ಸ್ನೇಹಿತರ ಮುಂದೆ ಇವರ ಹುಚ್ಚುತನದ ಬಗ್ಗೆ ದೂರಿದ್ರಂತೆ. ಇದರಿಂದ ಮನೆ ಬಿಟ್ಟು ವಿಜಯ್ ಸಂಕೇಶ್ ರಿಪೀಟ್ ಇದರಿಂದ ಮನೆ ಬಿಟ್ಟು ವಿಜಯ್ sankeshwar ಹುಬ್ಳಿಗೆ ಶಿಫ್ಟ್ ಆಗಿ ಮನೆ ಬಾಡಿಗೆ ಆಗಮಿಸಿದ ನಂತರ ಇವರ ತಂದೆ ತನ್ನ ಮಗ ಹೋಪ್ಲೆಸ್ ಫೆಲೋ ಇದ್ದಾನೆ ಅಂತ ಹೇಳಿದ್ರಂತೆ. ಅವನಿಂದ ಬಾಡಿಗೆ ಹಣ ನೀಡಲು ಆಗದಿದ್ರೆ ದಯವಿಟ್ಟು ಒದ್ದು ಹೊರಗೆ ಹಾಕ್ಬೇಡಿ, ನನ್ಗೆ ತಿಳಿಸಿ, ನಾ ಹಣ ನೀಡ್ತೇನೆ ಅಂತ ವಿನಂತಿಸಿಕೊಂಡ್ರಂತೆ sankeshwar ಅವರ ತಂದೆಯವರು. ಆದ್ರೆ ವಿಜಯ್ sankeshwar ಮಾತ್ರ ಎಂದಿಗೂ ಹಿಂಜರಿಲಿಲ್ಲ. ತಮಗೆ ಎದುರಾದ ಎಲ್ಲಾ ತೊಂದರೆಗಳನ್ನ ತಮ್ಮ ಸಾಧನೆಯ ಮೆಟ್ಟಿಲುಗಳನ್ನಾಗಿ ಪರಿವರ್ತಿಸಿಕೊಂಡು ತಮ್ಮ ಗುರಿಯ ಕಡೆಗೆ ಶ್ರದ್ಧೆಯಿಂದ ದುಡಿದಿದ್ದಾರೆ. ಕೊನೆಗೂ ತಮ್ಮ ಕನಸನ್ನು ನನಸು ಮಾಡಿಕೊಂಡಿದ್ದಾರೆ. ಒಂದು ಲಾರಿಯಿಂದ ಪ್ರಾರಂಭಿಸಿದ ಅವರ ಬಿಸ್ನೆಸ್ ಇಂದು ಐದು ಸಾವಿರ ಲಾರಿಗಳಿಗೆ ಬಂದು ನಿಂತಿದೆ. ಕೇವಲ ದೇಶದಲ್ಲಿ ಅಷ್ಟೇ ಅಲ್ಲದೆ ವಿದೇಶದಲ್ಲಿಯೂ ಕೂಡ ಅವರ ವಿಆರ್ಎಲ್ ಸರ್ವಿಸ್ ಲಭ್ಯವಿದೆ. ತಮ್ಮ ಬಿಸಿನೆಸ್ ಪ್ರಾರಂಭಿಸಿದ ವೇಳೆ ಎದುರಾದ ಸಂಕಷ್ಟಗಳನ್ನು ನಿನ್ನೆ ನಡೆದ weekend with ramesh ಟೆಂಟ್ ನಲ್ಲಿ ಅವರು ಹೇಳ್ಕೊಂಡ್ರು. ತಮ್ಮ ತಂದೆಯಿಂದ ವ್ಯಕ್ತವಾದ ವಿರೋಧವನ್ನು ಹೇಳುತ್ತಿದ್ದಂತೆ ವಿಜಯ್ sankeshwar ಅವರು ತುಂಬಾನೇ ಭಾವುಕರಾದರು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ yoyo tv Kannadaವನ್ನು ಸಬ್ಸ್ಕ್ರೈಬ್ ಮಾಡಿ.